ನಮಸ್ತೆ ಎಲ್ರಿಗೂ. Hi my dear student. See, today eighth standard eleventh lesson, chemical effects of electric current. ಇದು ಹಳೆಯ ಸಿಲೆಬಸ್ ಫೋರ್ಟೀನ್ತ್ ಅಂತ ಇದೆ, ನ್ಯೂ ಸಿಲೆಬಸ್ಸಲ್ಲಿ ಇದು eleventh lesson, chemical effects of electric current ಅಂದರೆ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು. ಅಂದರೆ ವಿದ್ಯುತ್ ಹರಿಯುತ್ತಲ್ವ, ಅದರಲ್ಲಿ ನಡೆಯುವಂತಹ ರಾಸಾಯನಿಕ ಕ್ರಿಯೆಗಳು ಏನು, ಯಾವ ರೀತಿ ವಿದ್ಯುತ್ ಹರಿಯುತ್ತೆ, ನಾವು ಕರೆಂಟ್ ಹೇಗೆ ಬರುತ್ತೆ, ಯಾವ ರೀತಿ ಪಾಸ್ ಆಗುತ್ತೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದೆ. Chemical effects of electric current, ವಿದ್ಯುತ್ ಪ್ರವಾಹದಲ್ಲಿ ರಾಸಾಯನಿಕ ಪರಿಣಾಮಗಳು. See, your elders might have cautioned you against touching an electric appliance electrical appliance with wet hands. Your elders, ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ, might have cautioned you against touching an electrical appliance with wet hands. ನಿಮ್ಮ ಕೈಗಳು ಏನಾದರೂ ನೀರಿನಿಂದ ಒದ್ದೆ ಆಗಿದ್ದರೆ, ತೇವವಾಗಿದ್ದರೆ, ನೀರು ಮುಟ್ಟಿರುವಂಥ ಕೈಲಿ ನೀವೇನಾದರೂ ಕರೆಂಟನ್ನು, ಅಂದರೆ ಎಲೆಕ್ಟ್ರಿಕ್ ಅಪ್ಲಿಯನ್ಸಸ್ ಯಾವುದಾದ್ರೂ ಟಿ ವಿ ಸ್ವಿಚ್ ಹಾಕಕ್ಕೆ ಹೋಗುವಂಥದ್ದು ಅಥವಾ ಸ ಬೇರೆ ಎಲೆಕ್ಟ್ರಿಕ್ ವೈರ್ನ ಟಚ್ ಮಾಡುವಂಥದ್ದು, ಈ ರೀತಿ ಮಾಡೋಕ್ಕೋದ್ರೆ ಅದನ್ನು ಅವಾಯ್ಡ್ ಮಾಡ್ತಾರೆ. ಅಂದರೆ ಅವರು ಅಲೋ ಮಾಡಲ್ಲ, ಮುಟ್ಟಬೇಡ, ಕೈ ಒದ್ದೆ ಆಗಿದ್ರೆ, ನೀರಿನ ನೀರು ಮುಟ್ಟಿದರೆ ನೀನು ಯಾವುದೇ ರೀತಿ ಎಲೆಕ್ಟ್ರಿಕ್ ಅಪ್ಲಯನ್ಸಸ್ನ ಟಚ್ ಮಾಡಬೇಡ ಅಂತೇಳಿ ಅವರು ನಿಮಗೆ ಸಲಹೆಯನ್ನು ಕೊಡ್ತಾರೆ. But do you know why it is dangerous to touch an electrical appliance with wet hands? ಯಾಕೆ ಹಾಗೆ ಹೇಳ್ತಾರೆ ಅವರು? ದೊಡ್ಡವರು, ಮನೆಯಲ್ಲಿರ್ತಕ್ಕಂಥ ಹಿರಿಯರು, ನೀರನ್ನು ಮುಟ್ಟಿರೋವಂಥ ಕೈಲಿ, ನೀರು ಒದ್ದೆ ಆಗಿರ್ತಕ್ಕಂತಹ, ತೇವವಾಗಿರ್ತಕ್ಕಂಥ ನಮ್ಮ ಕೈಗಳು ಅಥವಾ ಕಾಲುಗಳಿಗೆ ನೀರು ಹಾಕ್ಕೊಂಡು ಬಂದಿದ್ರೆ, ಕೈಗಳಿಗೆ ನೀರು ಹಾಕ್ಕೊಂಡು ಬಂದಿದ್ರೆ ಯಾವುದೇ ರೀತಿಯಾದ ಕರೆಂಟನ್ನು ಟಚ್ ಮಾಡಬಾರ್ದು, ಅದು ತುಂಬ ಅಪಾಯಕಾರಿ, ಡೇಂಜರಸ್. ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ ಯಾವುದೇ ಇರ್ಬೋದು, ವೈರು, ಸ್ವಿಚ್ಚು ಯಾವುದನ್ನು ಟಚ್ ಮಾಡಬೇಡಿ ಅಂತ ಯಾಕೆ ಹೇಳ್ತಾರೆ ಅಂತ ಏನಾದರೂ ಗೊತ್ತು, ಕಾರಣ ಏನಾದರೂ ಗೊತ್ತಿದೆಯಾ ಅಂತೇಳಿ, ಯಾಕದು ಡೇಂಜರಸ್ ಹಾಗಾದರೆ, ಯಾಕದು ತುಂಬ ಅಪಾಯಕಾರಿ ಅಂತೇಳಿ ಕೇಳ್ತಿದ್ದಾರೆ. We have learned earlier that the materials which allow electric current to pass through them ನಾವು ಇದಕ್ಕೆ ಮುಂಚೆ ಕೆಲವೊಂದು ವಸ್ತುಗಳ ಬಗ್ಗೆ, ಮೆಟೀರಿಯಲ್ಸ್ಗಳ ಬಗ್ಗೆ ಸ್ಟಡಿ ಮಾಡಿದ್ದೀವಿ. Which allow electric current to pass through them are good conductors of electricity. ಯಾವ ವಸ್ತುಗಳು, ಯಾವ ಒಂದು ಮೆಟೀರಿಯಲ್ಸು, ಯಾವ ವಸ್ತುಗಳಿರ್ತವೆ, ಆಬ್ಜೆಕ್ಟ್ಸ್ ಇರುತ್ತೆ, ಆ ವಸ್ತುಗಳ ಮೂಲಕ ಕರೆಂಟ್ ಪಾಸ್ ಆಗುತ್ತೆ, ಎಲೆಕ್ಟ್ರಿಕ್ ಕರೆಂಟ್ ಪಾಸ್ ಆಯಿತು ಅಂದರೆ ಅಂತಹ ವಸ್ತುವನ್ನು ಗುಡ್ ಕಂಡಕ್ಟರ್ಸ್ ಆಫ್ ಎಲೆಕ್ಟ್ರಿಸಿಟಿ, ಅದು ಅತ್ಯುತ್ತಮ ವಿದ್ಯುತ್ ವಾಹಕ ಅಂತೇಳಿ ಆ ವಸ್ತುವನ್ನು ಕರಿತೀವಿ. ಅಂದರೆ ತನ್ನ ಮೂಲಕ ವಿದ್ಯುತ್ತನ್ನು ಹರಿಯ ಬಿಡುವಂತಹ ಯಾವ ರೀತಿಯಾದ ವಸ್ತುಗಳು ಇರ್ಬೋದು, ಆ ಒಂದು ವಸ್ತುವನ್ನು ನಾವು ಏನಂತೀವಿ? ಗುಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ, ಅತ್ಯುತ್ತಮ ವಿದ್ಯುತ್ ವಾಹಕ ವಸ್ತು ಅಂತೇಳಿ ಕರಿತೀವಿ. ಆನ್ the other hand, ಅದೇ ರೀತಿ materials which do not allow electric current, ಯಾವ ವಸ್ತುಗಳು ತನ್ನ ಮೂಲಕ ವಿದ್ಯುತ್ತನ್ನು ಹರಿಯ ಬಿಡುವುದಿಲ್ಲವೋ, current to pass through them easily are poor conductors of electricity. ತನ್ನ ಮೂಲಕ ಯಾವ ವಸ್ತುಗಳು ವಿದ್ಯುತ್ತನ್ನು ಹರಿಯ ಬಿಡುವುದಿಲ್ಲವೋ ಅಂತಹ ವಸ್ತುಗಳನ್ನು ಏನು ವಿದ್ಯುತ್ ಅವಾಹಕಗಳು, ಪೂರ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ, ವಿದ್ಯುತ್ತನ್ನು ತನ್ನ ಮೂಲಕ ಹರಿಯಲು ಬಿಡದೇ ಇರ್ತಕ್ಕಂತಹ ವಸ್ತುಗಳಿಗೆ ಪೂರ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ ಅಂಥೇಳಿ ಕರಿತೀವಿ, ವಿದ್ಯುತ್ ಅವಾಹಕಗಳು ಅಂತೇಳಿ ಕರಿತೀವಿ. ಇನ್ ಕ್ಲಾಸ್ ಸಿಕ್ಸ್ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ we made a tester to test whether a particular materials allows the electric current to pass through it or not. Six ಸ್ಟ್ಯಾಂಡರ್ಡಲ್ಲಿ ಇದು ಒಂದು ಲೆಸನಲ್ಲಿ ಈ ಒಂದು ಎಕ್ಸ್ಪೆರಿಮೆಂಟ್ನ ನಿಮ್ಮ ಸ್ಕೂಲ್ಗಳಲ್ಲೂ ಮಾಡಿಸಿರ್ತಾರೆ ಮತ್ತು ನೀವು ಸಹ ನೋಡಿರ್ತೀರ. ಒಂದು ಸ್ಮಾಲ್ ಬಲ್ಬ್ನ ತೊಗೊಂಡು ಎರಡು ವೈರನ್ನು ತೊಗೊಂಡು ಅದಕ್ಕೆ ಶೆಲ್ಗೆ ಕನೆಕ್ಟ್ ಮಾಡಿ ಅದು ಲೈಟ್ ಆನ್ ಆಗುತ್ತಾ, ಬಲ್ಬು ಕರೆಂಟ್ ಪಾಸ್ ಆಗುತ್ತಾ ಅಂತ ನೋಡಿರ್ತೀರ. ಅದ್ರ ಜೊತೆಗೆ ಇದಕ್ಕೆ ಏನು ಒಂದು ನೇಲನ್ನು ಯೂಸ್ ಮಾಡಿರ್ತೀವಿ ಎಲ್ಲಾದರೆ ಅಲ್ಲಿ ನಿಮಗೆ ಒಂದು ನೇಲನ್ನು ನೇಲಿಗೆ ಇದನ್ನು ಕಟ್ಟಿರ್ತಾರೆ. ಇಲ್ಲಿ ಟೆಸ್ಟರ್, ಪರೀಕ್ಷಕ ಅಂತೇಳಿ ಕರೀತಾರೆ, ಟೆಸ್ಟರ್ನ ಯೂಸ್ ಮಾಡಿರ್ತೀವಿ. Why we made a tester to test whether a particular material allows the electric current to pass through it or not. ಈ ಟೆಸ್ಟರ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಇಲ್ಲಿ ಒಂದು ನೇಲ್ ಇದೆ, ಐರನ್ ನೇಲ್ ಇದೆ ಇಲ್ಲಿ ಮುಂದೆ ಟೆಸ್ಟರ್. ಇಲ್ಲಿ ವುಡ್ಡಂದು ಅಥವಾ ಪ್ಲಾಸ್ಟಿಕ್ದು ಹ್ಯಾಂಡ್ ಹೋಲ್ಡರ್ ಇರುತ್ತೆ. ಅಂದರೆ ಯಾ ಯಾವ ವಸ್ತುವಿನಲ್ಲಿ ಕರೆಂಟ್ ಪಾಸ್ ಆಗುತ್ತೆ, ವಿದ್ಯುತ್ ಹರಿಯುತ್ತೆ ಯಾವ ವಸ್ತುವಿನಲ್ಲಿ ಅಂತೇಳಿ ತಿಳ್ಕೊಳ್ಳೋದಕ್ಕೋಸ್ಕರ, ಟೆಸ್ಟ್ ಮಾಡೋದಕ್ಕೋಸ್ಕರ ನಾವು ಈ ಟೆಸ್ಟರ್ನ ಯೂಸ್ ಮಾಡ್ತೀವಿ.
ಹರಿಯುತ್ತಾ, ಆ ವಸ್ತುವಿನಲ್ಲಿ ವಿದ್ಯುತ್ ಹರಿಯುತ್ತಾ ಅಥವಾ ಇಲ್ವಾ, ಕರೆಂಟ್ ಪಾಸ್ ಆಗುತ್ತೋ ಇಲ್ವೋ ಅಂತೇಳಿ ತಿಳ್ಕೊಳ್ಳೋದಕ್ಕೆ. Do you recall how the tester helped us in deciding that? ಅಂದರೆ ಈ ಟೆಸ್ಟರ್ನ ಮೂಲಕ ನಾವು ಯಾವ ರೀತಿ ಯಾವ ವಸ್ತುಗಳು ವಿದ್ಯುತ್ತನ್ನು ಹರಿಯ ಬಿಡುತ್ತೆ, ಯಾವ ವಸ್ತುಗಳ ಮೂಲಕ ವಿದ್ಯುತ್ ಹರಿಯಲ್ಲ, ಕರೆಂಟ್ ಪಾಸ್ ಆಗುತ್ತೆ ಇಲ್ಲ ಅನ್ನೋದನ್ನು ಡಿಸೈಡ್ ಮಾಡೋದಕ್ಕೆ ಸಾಧ್ಯನಾ ಅಂತೇಳಿ ಕೇಳ್ತಿದ್ದಾರೆ. We found that materials such as copper and aluminium conduct electricity. ನಮಗೆ ತಿಳಿದಿರುವಂತೆ, ನಾವು ತಿಳಿದುಕೊಂಡಿರುವಂತೆ, we found that metals ಅಂದರೆ ಲೋಹಗಳಾದ ಸಚ್ ಆಸ್ ಕಾಪರ್ ತಾಮ್ರ ಮತ್ತು ಅಲ್ಯೂಮಿನಿಯಂ ಕಂಡಕ್ಟ್ ಎಲೆಕ್ಟ್ರಿಸಿಟಿ. ತಾಮ್ರ ಮತ್ತು ಅಲ್ಯೂಮಿನಿಯಂ, ಕಾಪರ್ ಮತ್ತು ಅಲ್ಯೂಮಿನಿಯಂ ಎಂಬ ಲೋಹಗಳು ಮೆಟಲ್ಸು ಏನು ಮಾಡುತ್ತೆ, ವಿದ್ಯುತ್ತನ್ನು ಹರಿಯಬಿಡುತ್ತೆ, ವಿದ್ಯುತ್ತನ್ನು ಪ್ರವಹಿಸುತ್ತೆ, ವಿದ್ಯುತ್ ಪ್ರವಾಹ ಈ ಎರಡು ಲೋಹಗಳಲ್ಲಿ ಉಂಟಾಗುತ್ತೆ. Whereas materials such as rubber, plastic and wood do not conduct electricity. ಅದೇ ರೀತಿ ಇತರ ವಸ್ತುವಾದಂತಹ ರಬ್ಬರ್, ಯಾವುದೇ ರೀತಿಯ ರಬ್ಬರ್ ರಬ್ಬರ್ನ ವಸ್ತು ಇರ್ಬೋದು ಅಥವಾ ಪ್ಲಾಸ್ಟಿಕ್ ಮೆಟೀರಿಯಲ್ ಇರ್ಬೋದು ಅಥವಾ ವುಡ್ ಮರದ ತುಂಡು ಅಥವಾ ಮರದ ವಸ್ತುಗಳು do not conduct electricity, ಯಾವುದೇ ರೀತಿಯ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ, ವಿದ್ಯುತ್ ಪ್ರವಾಹ ಉಂಟಾಗುವುದಿಲ್ಲ. However, so far we have used our tester to test materials which were in solid state. However, so far we have used our tester. ನಮ್ಮ ನಾವು ಉಪಯೋಗಿಸುವಂತಹ ಈ ಟೆಸ್ಟರ್ ಇದೆಯಲ್ಲ, ಇದು ಈ ಟೆಸ್ಟರ್ ಪರೀಕ್ಷಕ ಅಂತ ಹೇಳಿ ಕರಿತೀವಿ. To test materials which were solid state. ನಾವು ಪರೀಕ್ಷೆ ಮಾಡುವಂಥ ಈ ಪರೀಕ್ಷೆವು ಒಂದು ಘನರೂಪದ ಸ್ಥಿತಿಯಲ್ಲಿರುತ್ತೆ, ಸಾಲಿಡ್ ಸ್ಟೇಟಲ್ಲಿರುತ್ತೆ. But what about licks liquid ಅಂದರೆ ಈ ಪರೀಕ್ಷಕದಿಂದ ಅಂದರೆ ಈ ಟೆಸ್ಟರಿಂದ ಯೂಸ್ ಮಾಡುವಂತಹ ವಸ್ತುಗಳು ಸಾಮಾನ್ಯವಾಗಿ ನಾವು ಸಾಲಿಡ್ ವಸ್ತುಗಳನ್ನು ಪರೀಕ್ಷೆ ಮಾಡ್ತೀವಿ. ಹಾಗಾದರೆ ದ್ರವರೂಪದ ವಸ್ತುಗಳಿಗೆ ಏನು ಮಾಡೋದು, ಲಿಕ್ವಿಡನ್ನು ಹೇಗೆ ಪರೀಕ್ಷೆ ಮಾಡೋದು ಅಂತೇಳಿ ಕೇಳ್ತಿದ್ದಾರೆ. Do liquids also conduct electricity? Let us find out. ಹಾಗಾದರೆ ಕೇವಲ ಘನವಸ್ತುಗಳು ಮಾತ್ರ ವಿದ್ಯುತ್ತನ್ನು, ವಿದ್ಯುತ್ ಪ್ರವಾಹ ಘನವಸ್ತುಗಳಲ್ಲಿ ಮಾತ್ರ ಉಂಟಾಗಲ್ಲ, ಏನು ದ್ರವರೂಪದ ವಸ್ತುಗಳಲ್ಲಿ ಲಿಕ್ವಿಡ್ಸಲ್ಲೂ ಸಹ. Do liquids also conduct electricity? ದ್ರವ ರೂಪದಲ್ಲೂ ದ್ರವದಲ್ಲೂ ಸಹ ವಿದ್ಯುತ್ ಪ್ರವಹಿಸುತ್ತದೆ, ವಿದ್ಯುತ್ ಹರಿಯುತ್ತೆ. ಹಾಗಾದರೆ let us find out. ಹಾಗಾದರೆ ಹೇಗೆ ಅಂತೇಳಿ ತಿಳಿದುಕೊಳ್ಳೋಣ. Paheli and Boj, I want to remind you that one should not experiment with the electric supply from the mains or a generator or a inverter. Use only electric cells for all the activities suggested here. ಏನು ಪಹೇಲಿ ಮತ್ತು ಬೋಜಾಯಿ ವಾಂಟ್ ಟು ರಿಮೈಂಡ್, ಅವರಿಗೆ ಅವರು ಇಬ್ಬರು ನೆನಪು ಮಾಡ್ಕೊಳ್ತಿದ್ದಾರೆ ಏನಂತ, you that one should not experiment with the electric up supply from the mains. ಯಾವುದೇ ರೀತಿಯ ಎಕ್ಸ್ಪೆರಿಮೆಂಟ್ಗಳನ್ನ, ಅಂದರೆ ವಿದ್ಯುತ್ತಿಗೆ ಸಂಬಂಧಪಟ್ಟಂತಹ ವಿದ್ಯುತ್ ಸಪ್ಲೈ, ವಿದ್ಯುತ್ ಸಂಪರ್ಕವನ್ನು ನೀಡುವಂತಹ ಯಾವುದೇ ಎಕ್ಸ್ಪೆರಿಮೆಂಟ್ನ ನಾವು ಮಾಡೋದು ಬೇಕಾದರೂ ಯಾವುದೇ ರೀತಿಯ ಮೇನ್ಸ್ ಮೇನ್ ಸ್ವಿಚ್ಚಿಂದ ಕರೆಂಟನ್ನು ಸಪ್ಲೈ ಮಾಡೋದಾಗಲಿ, ಜನ್ರೇಟರಿಂದ ಆಗಲಿ ಅಥವಾ ಇನ್ವರ್ಟರಿಂದ ನಾವು ಯೂಸ್ ಮಾಡಬಾರ್ದು. Use only electric cells for all the activities. ಅಂದರೆ ಯಾವುದೇ ರೀತಿಯ ವಿದ್ಯುತ್ ಉಪಕರಣದ ಪ್ರಯೋಗವನ್ನು ಮಾಡಬೇಕಾದ್ರೆ ಈ ರೀತಿಯ ಶೆಲ್ಗಳು, ಅಂದರೆ ಇದು ಯಾವುದೇ ರೀತಿಯ ಕರೆಂಟ್ ಹೊಡೆಯಲ್ಲ, ನಾವು ಮುಟ್ಟಿದ್ರು ಯಾವುದೇ ರೀತಿ ಶಾಕ್ ಹೊಡೆಯಲ್ಲ, ಯಾವುದೇ ರೀತಿ ತೊಂದರೆ ಉಂಟಾಗಲ್ಲ, ಅಪಾಯ ಸಂಭವಿಸಲ್ಲ. ಹಾಗಾಗಿ ವಿದ್ಯುತ್ತಿಗೆ ಸಂಬಂಧಪಟ್ಟಂತೆ ವಿದ್ಯುತ್ ಸಪ್ಲೈ ಮಾಡುವಂತಹ ಅದಕ್ಕೆ ಸಂಬಂಧಿಸಿದ ಪ್ರಯೋಗಗಳನ್ನ ಮಾಡಬೇಕಾದ್ರೆ ಈ ಶೆಲ್ ಸೆಲ್ನ ಯೂಸ್ ಮಾಡಿ ಸೆಲ್ಸ್ನ ಯೂಸ್ ಮಾಡಿ ಮಾಡೋದು ತುಂಬ ಒಳ್ಳೆಯದು. ಯಾವುದೇ ರೀತಿಯ ಚಟುವಟಿಕೆ ಇರಲಿ, ಅದು ವಿದ್ಯುತ್ ಪ್ರವಾಹಕ್ಕೆ ಎಲೆಕ್ಟ್ರಿಕ್ ಕರೆಂಟಿಗೆ ಸಂಬಂಧಪಟ್ಟಂತಹ ಪ್ರಯೋಗಗಳಾದರೆ ಸೆಲ್ಸ್ನ ಯೂಸ್ ಮಾಡಬೇಕು ಅಂತೇಳಿ ನೆನಪು ಮಾಡ್ಕೊಳ್ತಿದ್ದಾರೆ. ಹೌದು, ಖಂಡಿತ. See next eleven point one ನೋಡಿ, ಇದು eleven. Do liquids conduct electricity? ಹಾಗಾದರೆ ದ್ರವಗಳು ವಿದ್ಯುತ್ ಹರಿಯಲು ಬಿಡುತ್ತವೆಯೇ? ದ್ರವ ರೂಪದ ನೀರಿರ್ಬೋದು, ಆಯಿಲ್ ಎಣ್ಣೆ ಇರ್ಬೋದು, ಜ್ಯೂಸಸ್ ಇರ್ಬೋದು, ಈ ರೀತಿ ಪೆಟ್ರೋಲ್ ಡೀಸೆಲ್ ಇವೆಲ್ಲ, ಇವುಗಳಲ್ಲೂ ವಿದ್ಯುತ್ ಹರಿಯುತ್ತಾ, ಅಂದರೆ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತಾ ಅಂತೇಳಿ ಕ್ವಶನ್ ಕೇಳ್ತಿದ್ದಾರೆ. To test whether a liquid allows electric current to pass through it or not. ಹಾಗಾದರೆ ನಾವೊಂದು ದ್ರವಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡುತ್ತವೆಯೇ ಎಂಬುದನ್ನು ನಾವು ಪರೀಕ್ಷಕದ ಮೂಲಕ ಪರೀಕ್ಷಿಸಿ ನೋಡೋಣ. We can use the same tester. ಹಾಗಾದರೆ ನಾವು ಸಾಲಿಡನ್ನು ಟೆಸ್ಟ್ ಮಾಡೋಕ್ಕೆ ಉಪಯೋಗಿಸ್ತೀವಲ್ಲ ಪರೀಕ್ಷಕ ಟೆಸ್ಟರು, ಆ ಅದೇ ರೀತಿಯಾದಂತಹ ಟೆಸ್ಟರ್ನೇ ಬಳಸ್ಕೊಳ್ಬೋದಲ್ವೇ? ಅಂದರೆ ನೋಡಿ, ಪೂರ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ, ಇದು ಗುಡ್ ಕಂಡಕ್ಟರ್. ಅಂದರೆ ಇಲ್ಲಿ ಬಲ್ಬ್ ಆನ್ ಆಗಿದೆ, ಬಲ್ಬ್ ಆನ್ ಆಯಿತು ಅಂದರೆ ಗುಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ. ಇಲ್ಲಿ ನೋಡಿ, ಇದು ಇಲ್ಲಿಗೆ ಇದು ವುಡ್ ವುಡ್ಡು ಪಾಸ್ ಮಾಡಲ್ಲ ಎಲೆಕ್ಟ್ರಿಸಿಟಿನ, ಅದಕ್ಕೆ ಇಲ್ಲಿ ಬಲ್ಬ್ ಆನ್ ಆಗಿಲ್ಲ. Is a poor conductor of electricity. ಅದಕ್ಕೆ ಉದಾಹರಣೆ ಗುಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿಗೆ ಮೆಟಲ್, ಅಲ್ಯೂಮಿನಿಯಮ್, ಐರನ್, ಕಾಪರ್ ಇದೆಲ್ಲ. ಪೂರ್ ಕಂಡಕ್ಟರ್ಗೆ ರಬ್ಬರು, ಪ್ಲಾಸ್ಟಿಕ್, ವುಡ್. ಈ ತಂತಿಯನ್ನು, ವೈರನ್ನು ಇಲ್ಲಿಗೆ ಕನೆಕ್ಟ್ ಮಾಡಿದ್ದಾರೆ ಟೆಸ್ಟರಲ್ಲಿ, ಅದಕ್ಕೆ ಇಲ್ಲಿ ಬಲ್ಬ್ ಆನ್ ಆಗಿಲ್ಲ. ನೀವು ಎಲ್ಲರೂ ಮಾಡಿರ್ತೀರ ಸಾಮಾನ್ಯವಾಗಿ ಇದನ್ನು, ಇಲ್ಲಾಂದರೆ ಇಲ್ಲಿ ಚಿತ್ರದಲ್ಲಿರುವಂತೆ ನೀವು ಅದನ್ನು ಟೆಸ್ಟ್ ಮಾಡಿ ನೋಡ್ಬೋದು. However, replace the cell by a battery. Also, before using the tester, we should check whether it is working or not.
ಏನು, however replace the cell by a battery. Battery ಸೆಲ್ಲನ್ನು ತೆಗೆದುಬಿಡಿ, ಸೆಲ್ಲಿಂದ ರಿಮೂವ್ ಮಾಡಿ. ಬಿಫೋರ್ ಯೂಸಿಂಗ್ ಎ ಟೆಸ್ಟರ್, ಅಂದರೆ ಟೆಸ್ಟರ್ನ ಯೂಸ್ ಮಾಡೋದಕ್ಕೂ ಮುಂಚೆ you should check whether it is working or not. ಅಂದರೆ ಅದು ಪರೀಕ್ಷಕ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿದೆಯೇ ಇಲ್ಲವೇ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಫಸ್ಟು ಆ ಶೆಲ್ಲಲ್ಲಿರೋ ಬ್ಯಾಟ್ರಿನ ತೆಗೆದು ನೋಡಿದ್ರೆ, ರೀಪ್ಲೇಸ್ ಮಾಡಿದ್ರೆ, ತೆಗೆದು ಹಾಕಿದ್ರೆ ಗೊತ್ತಾಗುತ್ತೆ ಅಂಥೇಳಿ. ಇದನ್ನು ಎಲ್ಲರೂ ಮಾಡಿ ಟೆಸ್ಟರ್ ನೋಡಿ, ಅದಕ್ಕೊಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಆ್ಯಕ್ಟಿವಿಟಿ ಲೆವೆನ್ ಪಾಯಿಂಟ್ ಒನ್ ನೋಡಿ. Join the free ends of the tester together for a moment. ಪರೀಕ್ಷಕದ ಎರಡೂ ತುದಿಗಳಲ್ಲಿ ಏನು join the free ends of the tester together for a moment, ಸ್ವಲ್ಪ ಹೊತ್ತು. This completes the circuit of the tester and the bulb should glow. ಈ ಒಂದು ಚಿತ್ರವನ್ನು ಎಕ್ಸ್ಪ್ಲೈನ್ ಮಾಡಿದೆ. ಟೆಸ್ಟರ್ನ ತುದಿಗೆ ಸ್ವಲ್ಪ ಹೊತ್ತು ಆ ವೈರಿನ ಎರಡೂ ಇವುಗಳನ್ನು ನೋಡಿ, ಟೆಸ್ಟರ್ನ ತಗೊಂಡಿದ್ದಾರೆ. ಓಕೆ, ಸಿ ಈ ಟೆಸ್ಟರ್ಗೆ ನೋಡಿ, join the free ends of the tester together for a moment. This completes the circuit of the tester and the bulb should glow. However, if the bulb does not glow, it means that the tester is not working. ಈ ಟೆಸ್ಟರ್ನ ತುದಿಗೆ ಸೆಲ್ಲು ಮತ್ತು ಬಲ್ಬ್ ಇದಕ್ಕೆಲ್ಲ ಈ ರೀತಿ ವೈರ್ನ ಕನೆಕ್ಟ್ ಮಾಡಿದ್ದಾರೆ. ಆ ವೈರ್ ಮೇಲೆ ಪ್ಲಾಸ್ಟಿಕ್ ಇರುತ್ತೆ, ಅದರ ಒಳಭಾಗದಿಂದ ಅಲ್ಯೂಮಿನಿಯಂ ಅಥವಾ ಕಾಪರ್ ವೈರ್ನ ಇದಕ್ಕೆ ಕನೆಕ್ಟ್ ಮಾಡಿದ್ದಾರೆ. ಇಲ್ಲೂ ಹಾಗೆ ಕನೆಕ್ಟ್ ಮಾಡಿದ್ದಾರೆ. ಈ ಒಂದು ತುದಿಗಳನ್ನ ಈ ಟೆಸ್ಟರ್ನ ಮುಂದೆ ಈ ರೀತಿ ಕನೆಕ್ಟ್ ಮಾಡಿ ಆಮೇಲೆ ಸೆಲ್ಲು ಮತ್ತು ಬ್ಯಾಟ್ರಿಗೆ ಕನೆಕ್ಟ್ ಮಾಡಿ ನೋಡಿದಾಗ ಸ್ವಲ್ಪ ಹೊತ್ತು ನಂತರ ಬಲ್ಬು ಆನ್ ಆಯಿತು ಅಂದರೆ ಟೆಸ್ಟರ್ ಏನಿದೆ ವರ್ಕ್ ಮಾಡ್ತಿದೆ ಅಂತ ಅರ್ಥ ಅಂತೆ. ಅಂದರೆ ಟೆಸ್ಟರು ವರ್ಕ್ನಲ್ಲಿದೆ, ಟೆಸ್ಟರು ವರ್ಕ್ ಮಾಡುತ್ತೆ, ಟೆಸ್ಟರ್ ಸರಿ ಇದೆ ಅಂಥೇಳಿ. ಆದರೆ it means the tester is no ಇನ್ ವೇಳೆ ಬಲ್ಬ್ ಗ್ಲೋ ಆಗಲಿಲ್ಲ, ಬಲ್ಬ್ ಆನ್ ಆಗಲಿಲ್ಲ ಅಂದರೆ ಟೆಸ್ಟರ್ ವರ್ಕ್ ಆಗ್ತಿಲ್ಲ, ಪರೀಕ್ಷಕ ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ ಅಂತೇಳಿ. Can you think of these possible reasons? ಈ ರೀತಿ ಆಗೋದಕ್ಕೆ ಸಾಧ್ಯನಾ? Is it possible that the connections are loose? ಅದ ಹಾಗಂತ ನಾವು ಟೆಸ್ಟರ್ ಕನೆಕ್ಟ್ ಮಾಡಿದ ತಕ್ಷಣ ಬಲ್ಬ್ ಆನ್ ಆಗಲಿಲ್ಲ ಅಂದರೆ ಟೆಸ್ಟರೇ ಸರಿ ಇಲ್ಲ ಅಂತ ಹೇಳೋದು ಸರಿನಾ? ಒಂದು ವೇಳೆ ಅದು ಲೂಸ್ ಆಗಿರ್ಬೋದಲ್ವ ಕನೆಕ್ಷನ್ನು ಅಂತೇಳಿ ಸಹ ಕೇಳ್ತಿದ್ದಾರೆ. ಅಂದರೆ ಟೆಸ್ಟರ್ಗೆ ಇಲ್ಲಿ ಸುತ್ತಬೇಕಾದ್ರೆ ಅದು ಲೂಸ್ ಸಹ ಆಗಿರ್ಬೋದಲ್ಲ, ಸಡಿಲವಾಗಿರ್ಬೋದಲ್ಲ. Or the bulb is fused. ಒಂದು ವೇಳೆ ಬಲ್ಬೇ ಫ್ಯೂಸ್ ಆಗಿದ್ರೆ ಅಲ್ವಾ, ಬಲ್ಬ್ನ ತಂತಿ ಕರಗಿರಬಹುದಲ್ವಾ, ಅದು ಫ್ಯೂಸ್ಡ್ ಆಗಿದ್ರೆ ಬಲ್ಬ್ನ ತಂತಿಗಳೇ ಬರ್ನ್ ಅಂತಾರಲ್ಲ, ಬರ್ನ್ ಆಗಿದೆ ಬಲ್ಬು ಅಂತ, ಆ ರೀತಿ ಆಗಿದ್ರೆ. Or your cells are used up, ಅಥವಾ ನಿಮ್ಮ ಅದರ ಸೆಲ್ನ ಸಾಮರ್ಥ್ಯ, ಶುಷ್ಕ ಕೋಶ ಅಂತೇಳಿ ಕರೀತಾರೆ ಸೆಲ್ದು, ಆ ಬ್ಯಾಟ್ರಿ ಡೌನ್ ಆಗಿದ್ರೆ ಆ ಶುಷ್ಕ ಕೋಶದ ಸಾಮರ್ಥ್ಯ ಕಳೆದುಕೊಂಡಿರ್ಬೋದಲ್ವಾ, ಟೆಸ್ಟರೇ ವರ್ಕ್ ಮಾಡ್ತಿಲ್ಲ ಅಂತ ಹೇಗೆ ಹೇಳೋಕ್ಕೆ ಸಾಧ್ಯ? ಈ ಪಾಸಿಬಿಲಿಟೀಸು ಇರ್ಬೋದು. Check that all the connections are tight. ಹಾಗಾದರೆ ಒಂದು ಸಲ ಎಲ್ಲ ಕನೆಕ್ಷನ್ಸು ಟೈಟ್ ಆಗಿದೆಯಾ ಅಂತೇಳಿ ಒಂದು ಸಲ ನೋಡ್ಕೊಳ್ಳಿ ಅಂತೇಳಿ ಹೇಳ್ತಿದ್ದಾರೆ. If they are thus, then replace the bulb with another bulb. ಎಲ್ಲ ಕನೆಕ್ಷನ್ಸು ಟೈಟ್ ಇತ್ತು, ಬಲ್ಬ್ ಆನ್ ಆಗಲಿಲ್ಲ ಅಂದರೆ ಬಲ್ಬ್ ಒಂದು ಬಲ್ಬನ್ನ ಏನು ಮಾಡಬೇಕಾಗತ್ತೆ, ನಾವು ರೀಪ್ಲೇಸ್ ಮಾಡಬೇಕಾಗತ್ತೆ, ಬೇರೆ ಬಲ್ಬನ್ನು ತಗೋಬೋದು. ನಾವು test if the tester is working or not. ಇವಾಗ ಮತ್ತೊಮ್ಮೆ ಪರೀಕ್ಷಿಸಿ ಆ ಟೆಸ್ಟ್ ವರ್ಕ್ ಆಗ್ತಿದೆಯಾ ಅಂಥೇಳಿ. If it is still not working, then replace the cells with the fresh cell. ಇವಾಗ ಮತ್ತೆ ಎಲ್ಲ ಟೈಟ್ ಕನೆಕ್ಷನ್ ಮಾಡಿ ಬಲ್ಬೆಲ್ಲ ಚೇಂಜ್ ಮಾಡಿ ಮತ್ತೆ ವರ್ಕ್ ಆಗ್ತಿಲ್ಲ ಟೆಸ್ಟರ್ ಅಂದರೆ ಶೆಲ್ಲನ್ನು, ಶುಷ್ಕ ಕೋಶವನ್ನು ಬದಲಿಸಿ ಹೊಸ ಶೆಲ್ಲನ್ನು ಬದಲಿಸಬೇಕಾಗುತ್ತೆ. ಬಲ್ಬನ್ನು ಚೇಂಜ್ ಮಾಡಿದ್ದಾಯಿತು, ಟೆಸ್ಟರ್ಗೆ ಟೈಟಾಗೆಲ್ಲ ಫಿಲ್ ಫಿಟ್ ಮಾಡಿದ್ದಾಯಿತು. ಈಗ ಶೆಲ್ ಏನಾದ್ರು ಡೌನ್ ಇರ್ಬೋದೇನೋ, ಶೆಲ್ಲನ್ನು ಬದಲಿಸಬೇಕಾಗತ್ತೆ. Now that our tester is working, ಇವಾಗ ನಮ್ಮ ಟೆಸ್ಟರು ಸರಿಯಾಗಿ ಕಾರ್ಯನಿರ್ವಹಿಸ್ತಿದೆ. Let us use it to test the various liquid. ಹಾಗಾದರೆ ಈಗ ಇನ್ನಿತರ ಲಿಕ್ವಿಡ್ ದ್ರವಗಳನ್ನು ಪರೀಕ್ಷಿಸೋದಕ್ಕೆ ಇದನ್ನು ಯೂಸ್ ಮಾಡೋಣ. Caution: while checking your tester, do not join its free ends of more than a few seconds, otherwise the cells of the battery will drain very quickly. ತಿಳ್ಕೊಳ್ಳಿ, ಲಿಕ್ವಿಡ್ಸ್ಗಳಿಗೆ, ದ್ರವರೂಪದ ವಸ್ತುಗಳಿಗೆ ನಾವು ಎಲೆಕ್ಟ್ರಿಕ್ ಸಂಪರ್ಕವನ್ನು ಅದರ ಫ್ರೀ ಎಂಡ್ಸ್ಗಳನ್ನ, ಅದರ ತುದಿಯನ್ನು ಜಾಯಿನ್ ಮಾಡಬೇಕಾದ್ರೆ ಹೆಚ್ಚು ಸಮಯ, ತುಂಬ ಹೊತ್ತು ಆ ನೀರಿನೊಳಗೋ ಆ ವೈರ್ಗಳನ್ನ ಕನೆಕ್ಷನ್ ಮಾಡಬಾರ್ದು. ಒಂದು ವೇಳೆ ರೀತಿ ತುಂಬ ಸಮಯ ಆ ಸೆಲ್ ಶೆಲ್ನ ಆ ವೈರ್ ಕನೆಕ್ಷನ್ನ ಆ ಬ್ಯಾಟ್ರಿಗೆ ನಾವು ಕನೆಕ್ಷನ್ ಮಾಡಿದ್ದೆ ಆದರೆ ಅದರ ಬ್ಯಾಟ್ರಿ ಏನಾಗುತ್ತೆ, ಡೌನ್ ಆಗುತ್ತೆ ಬೇಗ, ಅತಿ ವೇಗವಾಗಿ, ಬಲು ಬೇಗ ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತಂತೆ. ಅರ್ಥ ಆಯ್ತಾ? ಹೆಚ್ಚು ಸಮಯ ಅದಕ್ಕೆ ಲಿಕ್ವಿಡ್ಸ್ಗಳಿಗೆ, ಸಾಮಾನ್ಯವಾಗಿ ದ್ರವರೂಪದ ವಸ್ತುಗಳಲ್ಲಿ ಆ ಫ್ರೀ ಎಂಡ್ಸ್ಗಳನ್ನ, ಈ ವೈರ್ ಕನೆಕ್ಷನ್ನ ಹೆಚ್ಚು ಸಮಯ ಕನೆಕ್ಟ್ ಮಾಡಬಾರ್ದು ಅಂತೇಳಿ. ಅರ್ಥ ಆಯ್ತಾ? ಓಕೆ my dear student, ಇಷ್ಟಿಲ್ಲಿ next ಕ್ಲಾಸಲ್ಲಿ ಆ್ಯಕ್ಟಿವಿಟಿ ಲೆವೆನ್ ಪಾಯಿಂಟ್ ಟೂ ಅಲ್ಲಿಂದ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ಎಕ್ಸ್ಪೆರಿಮೆಂಟ್ನ ಎಲ್ಲರೂ ಮಾಡಿ.
ನಿಮ್ಮ ಫ್ರೆಂಡ್ಸ್ಗಳಿಗೂ ವೀಡಿಯೋಸ್ನ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಈಸಿಯಾಗಿ ನಾನು ಡೈಲಿ ಮಾಡ್ತಕ್ಕಂಥ ಕ್ಲಾಸಸ್ ಸಿಗುತ್ತೆ, ಈಸಿಯಾಗಿ ಸಿಗುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಆ್ಯಂಡ್ then playlist check ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋಸ್ ಸಿಗುತ್ತೆ. ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಆಡಿಯೋನ ಕೇಳಿಸ್ಕೊಳ್ಳಿ. ಟೆಕ್ಸ್ಟ್ ಬುಕ್ ಇಟ್ಕೊಂಡು ಟೂ ತ್ರೀ ಟೈಮ್ ಕೇಳಿ ಅಂಡರ್ಲೈನ್ ಮಾಡ್ಕೊಳ್ಳಿ. ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್, ಓಕೆನಾ? ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Why our elders say do not touch electrical appliances with wet hand? ಯಾಕೆ ನಮ್ಮ ಹಿರಿಯರು ಒದ್ದೆ ತೇವವಾದ ಕೈಗಳಲ್ಲಿ ಎಲೆಕ್ಟ್ರಿಕ್ ವಿದ್ಯುತ್ ವಸ್ತುಗಳನ್ನು ಮುಟ್ಟಬೇಡ ಅಂತಾರೆ ಅಂಥೇಳಿ. Explain good conductor of electricity and poor conductor of electricity, ಅಥವಾ define good conductor of electricity ಅಂದರೆ ಏನು, ಅಥವಾ poor conductor. Define good conductor and poor conductor of electricity. ಇಲ್ಲೇ ಇದೆ ಒಂದೇ ಲೈನಲ್ಲಿ. The material which allows electricity, ಇಲ್ಲಿಂದ ಇಲ್ಲೂ ಅದೇ ಥರ do not electric ಅಂತ which do not pass elec pass ಆದರೆ ಅದು good conductor of electricity, pass ಆಗಲಿಲ್ಲ ಅಂದರೆ poor conductor. Give two examples of good conductor of electricity. Good conductor of ಎಲೆಕ್ಟ್ರಿಸಿಟಿಗೆ ಎರಡು example and poor conductor of ಎಲೆಕ್ಟ್ರಿಸಿಟಿಗೆ two ಎಕ್ಸಾಂಪಲ್ಸ್ನ ಕೊಡಿ. Why tester do not join free ends more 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 than few seconds in liquids? ಯಾಕೆ ಲಿಕ್ವಿಡ್ನಲ್ಲಿ ಹೆಚ್ಚು ಸಮಯ ಫ್ರೀ ಎಂಡ್ಸ್ಗಳನ್ನ ಕನೆಕ್ಟ್ ಮಾಡಬಾರ್ದು ಅಂತ. ಇದೇ ಆನ್ಸರ್ ಇಲ್ಲಿಂದ ಇಲ್ಲಿವರೆಗೆ ಇಷ್ಟು. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ನೀವೇ ಆನ್ಸರ್ ಮಾಡಿ, ಆಡಿಯೋನ ಕೇಳಿಸ್ಕೊಳ್ಳಿ, ಅರ್ಥ ಆಗುತ್ತೆ ಈಸಿಯಾಗಿ. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ನಾನು ಆನ್ಸರ್ ಮಾಡ್ತೀನಿ. Okay my dear student, thank you.